ಶೋಷಿತರ ಧ್ವನಿ ಮಾಜಿ ಸಂಸದ ದಿವಂಗತ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಎಪ್ಪತ್ತೇಳನೇ ಹುಟ್ಟುಹಬ್ಬವನ್ನು ಬೋಧಿವೃಕ್ಷ ನೆಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ನಂಜನಗೂಡು ಅಂಬೇಡ್ಕರ್ ಭವನದ ಆವರಣದಲ್ಲಿ ಮಾಜಿ ಶಾಸಕ ಬಿ ಹರ್ಷವರ್ಧನ್ ಅವರು ದಿವಂಗತ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಎಪ್ಪತ್ತೇಳನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಬೋಧಿವೃಕ್ಷ ಅರಳಿ ಗಿಡವನ್ನು ನೆಡುವ ಮೂಲಕ ಚಾಲನೆ ನೀಡಿದರು.
ಶೋಷಿತರ ಧ್ವನಿ ಮಾಜಿ ಸಂಸದ ದಿವಂಗತ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಎಪ್ಪತ್ತೇಳನೇ ಹುಟ್ಟುಹಬ್ಬವನ್ನು ಬೋಧಿ ವೃಕ್ಷ ನೆಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಬೋಧಿ ರತ್ನ ಬಂತೇಜಿ ಅವರ ನೇತೃತ್ವದಲ್ಲಿ ಬುದ್ಧ, ಅಂಬೇಡ್ಕರ್, ದಿವಂಗತ ವಿ ಶ್ರೀನಿವಾಸ್ ಪ್ರಸಾದ್ ಭಾವಚಿತ್ರಕ್ಕೆ ನಮನ ಸಲ್ಲಿಸಿ ಬೋಧಿ ವೃಕ್ಷ ಅರಳಿ ಗಿಡವನ್ನ ನೆಟ್ಟು ನೀರೆರೆಯುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಿದ್ರು. ಬಳಿಕ ಮಾತನಾಡಿದ ಅವರು, ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮದೇ ಆದ ವ್ಯಕ್ತಿತ್ವದ ಮೂಲಕ ನೇರ ನುಡಿ ಮತ್ತು ಗಟ್ಟಿ ಧ್ವನಿಯಾಗಿ ಶ್ರೀನಿವಾಸ ಪ್ರಸಾದ್ ಅವರು ಶೋಷಿತರ ಪರ ನಿಂತಿದ್ರ. ಸಮುದಾಯ ಭವನಗಳ ನಿರ್ಮಾತೃ ಎಂದರೆ ತಪ್ಪಾಗಲಾರದ. ಅವರ ಹಾದಿಯಲ್ಲಿ ತಾವು ಶಾಸಕನಾಗಿದ್ದ ಅವಧಿಯಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಸಾಕಷ್ಟು ಅನುದಾನ ತಂದು ಶಾಲಾ ಕೊಠಡಿಗಳ ನಿರ್ಮಾಣ ಹಾಗೂ ಶಾಲೆಗಳ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದೇನೆ ಎಂದರು. ಅವರ ಅನುಪಸ್ಥಿತಿ ನಮಗೆ ಕಾಡುತ್ತಿದೆ, ನಮಗೆ ದಿಕ್ಕು ದೆಸೆ ಇಲ್ಲದಂತಾಗಿದೆ. ಚಾಮರಾಜನಗರ ಮತ್ತು ಮೈಸೂರು ಭಾಗದ ಸುಮಾರು ಹನ್ನೆರಡು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬೋಧಿ ವೃಕ್ಷ ನೆಡುವ ಕಾರ್ಯಕ್ರಮವನ್ನು ಹಂತ ಹಂತವಾಗಿ ನಡೆಸಲಾಗುತ್ತದೆ. ಅವರ ಹುಟ್ಟುಹಬ್ಬದಂದು ನೆಟ್ಟಿರುವ ಅರಳಿ ಮರ ಅವರಂತೆ ಸಾಕಷ್ಟು ಜನರಿಗೆ ಹೆಮ್ಮರವಾಗಿ ಬೆಳೆದು ನೆರಳು ನೀಡಲಿ. ಪ್ರಸಾದ್ ಅವರಿಗೆ ಅವರೇ ಸಾಟಿ. ಬಸವಲಿಂಗಪ್ಪ ಅವರ ನಂತರ ಅವರ ಜಾಗವನ್ನ ತುಂಬಲು ಶ್ರೀನಿವಾಸ ಪ್ರಸಾದ್ ಶ್ರಮಿಸಿದ್ದರು ಎಂದರು.
ಯಾವ ಥರ ನಿಮಗೆ ಕಾರ್ಯಕ್ರಮ ಎಲ್ಲ ಹೆಂಗಾಗ್ತದೆ, ನಾನು ಅನ್ಕೊಂಡೇ ಇರಲಿಲ್ಲ ಪಾಪ. ಯಾಕಂದರೆ ಅಷ್ಟರ ಮಟ್ಟಿಗೆ ಅವ್ರಿಗೆ ಅಭಿಮಾನಿಗಳಿದ್ದಾರೆ ಅಲ್ಲಿ. ಇವತ್ತು ಅವರ ಅನುಪಸ್ಥಿತಿ ಎಷ್ಟು ಕಾಡ್ತಿದೆ ನನ್ಗೆ ಗೊತ್ತಿಲ್ಲ. ಸ್ವಲ್ಪ ನಮ್ಮ ನಮ್ಮಲ್ಲೇನೆ ಕಾರ್ಯಕರ್ತರಲ್ಲಿ ನಮ್ಮಲ್ಲೇ ಗೊಂದಲ ಇದೆ, ನಮ್ಮ ನಮ್ಮಲ್ಲೇನೆ ಕೂಡ ಏನು ಮಾಡಬೇಕು, ಎಲ್ಲಿ ಹೋಗ್ಬೇಕು, ದಿಕ್ಕು ದೆಸೆ ಇಲ್ದಂಗೆ ಆಗೋಗ್ಬಿಡ್ತಾ ಇದೆ. ನನಗೆ ಅದಕ್ಕೆ ಒಂದು ಕಾರ್ಯಕ್ರಮನ ನಾನು ಹಮ್ಮಿಕೊಳ್ಳೇಬೇಕಾಯ್ತು. ಇದು ಕೇವಲ ಬೋಧಿ ವೃಕ್ಷ ನೀಡಂಥ ಕಾರ್ಯಕ್ರಮ ಕೇವಲ ನಂಜನಗೂಡಿಗೆ ಮಾತ್ರ ಸೀಮಿತವಾಗಿದೆ. ಚಾಮರಾಜನಗರ ಮತ್ತು ಮೈಸೂರು ಭಾಗಕ್ಕೆ ಎಲ್ಲ ಹನ್ನೆರಡು ಕ್ಷೇತ್ರದಲ್ಲೂ ಕೂಡ ನಾನು ಒಂದೊಂದು ತಿಂಗಳಲ್ಲಿ ಒಂದ್ಸತಿ ಬಂದು ಹುಣ್ಣಿಮೆ ದಿನ ಬಂದ್ಬಿಟ್ಟು ಅವತ್ತು ಬೋಧಿ ವೃಕ್ಷ ಕಾರ್ಯಕ್ರಮನ ನಾನು ಹಮ್ಮಿಕೊಳ್ತೀನಿ ಅಂತ ನಾನು ನನ್ನ ಮನಸ್ಸಿಗೆ ಒಂದು ಒಂದು ಫಿಕ್ಸ್ ಆಗಿದೆ. ಸೊ ಇವತ್ತು ನಂಜನಗೂಡಲ್ಲಿ ನಾನು ಪ್ರಾರಂಭ ಮಾಡಿದ್ದೀನಿ. ನಾನು ಮುಂದಿನ ತಿಂಗಳಲ್ಲಿ ಒಂದು ಇನ್ನೊಂದು ಕ್ಷೇತ್ರಕ್ಕೆ ಹೋಗುವ ಅಂದರೆ ಎಲ್ಲಿ ಹೋದ್ರೂ ನಮ್ಮ ಚೂರ್ನಳ್ಳಿ ಶಿವಣ್ಣ ಅವ್ರು ಹೇಳ್ದಂಗೆನೆ ದೊಡ್ಡ ಹೆಮ್ಮರ ಬೆಳೆದು ಇದು ನಮಗೆ ಅಟ್ಲೀಸ್ಟ್ ಒಂಥರ ಎಲ್ಲಿಯ ನೆರಳು ಹೆಂಗೆ ಕೊಟ್ಟರು ಆ ಮರ ಕೊಡುತ್ತೆ.
ಆ ಮರ ಹತ್ರ ಬಂದಾಗ ಅಟ್ಲೀಸ್ಟ್ ನಮಗೆ ಅವ್ರ ವಿಷಯಗಳು, ಅವ್ರ ಮಾ ಅವ್ರು ಯಾವ್ಯಾವ ರೀತಿ ನಮ್ಮ ಜೊತೆ ನಮ್ಮ ಜೀವನದಲ್ಲಿ ಸ್ಪಂದಿಸಿದ್ರು, ಅಟ್ಲೀಸ್ಟ್ ನಮ್ಗೆ ಇದಾಗಬೇಕು, ನಮಗೆ ಎಲ್ಲೋ ಮುಟ್ಬೇಕು, ನಮಗೆ.
ಇನ್ನು ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಚೋರನಹಳ್ಳಿ ಶಿವಣ್ಣ, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ Chikkaranganaika, ನಗರ ಬಿಜೆಪಿ ಅಧ್ಯಕ್ಷ ಸಿದ್ದರಾಜು, ಬಿಎಸ್ಪಿ ಜಿಲ್ಲಾ ಉಪಾಧ್ಯಕ್ಷ ಶ್ರೀಕಂಠ, ಜೆಡಿಎಸ್ ಜಿಲ್ಲಾಧ್ಯಕ್ಷ ನರಸಿಂಹಸ್ವಾಮಿ, ಮಹದೇವಸ್ವಾಮಿ, ಮಂಡ್ಯ ಮಹದೇವ್, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ವಿಷ್ಣು, ಪ್ರಜ್ವಲ್ ಶಶಿ, ಧನರಾಜ್ ಇನ್ನೂ ಹಲವರು ಹಾಜರಿದ್ದರು. Kumar, C T V news, Nanjangud.
ಇದೀಗ ಚಿಕ್ಕದೊಂದು ವಿರಾಮ. ವಿರಾಮದ ನಂತರ ಸಿಟಿವಿ ನ್ಯೂಸ್ ಮುಂದುವರಿಯಲಿದೆ.